ನರೇಂದ್ರ ಮೋದಿಯವರು ಒಂದು ಹಿಟ್ಲರ್ ಆಡಳಿತವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಡೆಲ್ಲಿಯಲ್ಲಿ ಒಂದು ಸಂವಾದ ಮಾಡಿದ್ದಾರೆ, ಟೌನಲ್ಲಿ ಜನಗಳ ಮಧ್ಯೆ ಸಂವಾದ. ಅವರು ಈ ದೇಶದ ಮೇಲೆ ಏನಾದರೂ ಅಭಿಮಾನ ಇದ್ದರೆ, ಈ ದೇಶದಲ್ಲಿ ಬಡವರ ಮೇಲೆ ಅಭಿಮಾನ ಇದ್ದರೆ, ಈ ದೇಶದಲ್ಲಿರ್ತಕ್ಕಂಥ ರೈತರ ಮುಂದೆ ಅವರು ಸಂವಾದ ಮಾಡಲಿ. ಅವ್ರೇನು ಸಂವಾದ ಮಾಡಿರೋಂಥವ್ರು ಯಾರ ಮುಂದೆ ಅಂದರೆ ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರ ಜೊತೆಯಲ್ಲಿ, ಈ ದೇಶವನ್ನು ಲೂಟಿ ಮಾಡ್ತಾ ಇರ್ತಕ್ಕಂಥ ಕಾರ್ಪೊರೇಟ್ ಕಂಪ್ನಿಗಳನ್ನ ಮುಂದೆ ಇಟ್ಕೊಂಡು ಅವ್ರು ನಿನ್ನೆ
ಈ ರಾಜ್ಯದಲ್ಲಿ ಏನು JDS ಪಕ್ಷ, ಏನು ದೇವೇಗೌಡ ತತ್ವ ಸಿದ್ಧಾಂತ, ಏನು ಕುಮಾರಣ್ಣವರ ಒಂದು ಅಭಿಮಾನಿಗಳಿದ್ದಾರೋ ಈ ಕೋಲಾರ ಕ್ಷೇತ್ರದಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ JDS ಪಕ್ಷದವರಿದ್ದಾರೆ. ಆ JDS ಪಕ್ಷದವ್ರ ಜೊತೆಗೆ ಎಲ್ಲ ಸಮುದಾಯದವರು ಕೈ ಜೋಡಿಸಿದರೆ 100ಕ್ಕೆ 100ರಷ್ಟು KH Muniyappa ಗೆಲ್ಲೋದಕ್ಕೆ ಸಾಧ್ಯ. ಈ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಆದಂಥ KH ಮುನಿಯಪ್ಪಣ್ಣವರಿಗೆ ಈ ಚುನಾವಣೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತಗಳನ್ನು ಕೊಡಿಸ್ತೀರಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಈ ದೇಶದಲ್ಲಿ
ಮೈತ್ರಿ ಅಭ್ಯರ್ಥಿ ಕಾಂಗ್ರೆಸ್ ಮತ್ತು JDS ಮೈತ್ರಿ ಅಭ್ಯರ್ಥಿ KH ಮುನಿಯಪ್ಪಣ್ಣವರಿಗೆ ನಮ್ಮ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನನ್ನ ಮರ್ಯಾದೆಯನ್ನು ಉಳಿಸ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ.
ಆದರ್ಶನ ಮತ್ತು ಶಕ್ತಿ JDS ಶಕ್ತಿ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಏನಿದೆ ಅಂತ ತೋರಿಸಬೇಕಾಗ್ತದೆ. ಆ ಒಂದೇ ಒಂದು ಉದ್ದೇಶಕ್ಕೆ ಈ ಸಾರಿ ನಾವು JDS ಬೆಂಬಲ ಅಭ್ಯರ್ಥಿಗೆ ವೋಟ್ ಕೊಡಬೇಕಾಗ್ತದೆ. ನಮ್ಮನ್ನ ಏನು ಶಿಡ್ಲಘಟ್ಟ ತಾಲೂಕಿನಲ್ಲಿ JDS ಆಗ್ತದೆ, ಅವರ ಗೌರವವನ್ನು ಕಾಪಾಡಬೇಕಾಗ್ತದೆ. ತಾಲೂಕಿನ ಗೌರವ ನೀವು ರವೀಂದ್ರವ್ರಿಗೆ ಗೌರವ ಸೂಚನೆ ಮಾಡಿ ಅವರಿಗೆ ಹೆಚ್ಚಿನ ಗೌರವ ಕೊಡಬೇಕು. ಮತವನ್ನು ಕೊಡೋ ಮುಖಾಂತರ ಎರಡು ಮಾತನ್ನು ಮಾತಾಡಿ ಸಭೆ ಮುಕ್ತಾಯ ಮಾಡ್ತಾರೆ.
ನಮ್ಗೆ ಅವಕಾಶ ಸಿಕ್ಕುತ್ತೆ. ಯಾಕಂದ್ರೆ ನೀರು ಇಲ್ಲದ ಪರಿಸ್ಥಿತಿಯಲ್ಲಿ ನಮ್ಮ ರೈತ ಸಂಘ ರೈತರು ಬಂದವರು ಆಗಲಿ ಇನ್ನೊಂದು ವಾರ ನೀರಿಲ್ಲಾದ್ರೆ ಏನೋ ಒಂದು ಕಲಸನೆ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಕುಮಾರ್ ಅವರು ಪಕ್ಷದ.